ಕಲಾವಿದೆ ಬದುಕನ್ನ ಮುರಾಬಟ್ಟೆ ಮಾಡಿದ ಅಪಘಾತ. ಕಲಾವಿದೆ ಕಲ್ಪನಾ ನಾಕೋಡರಿಗೆ ಐದು ವರ್ಷಗಳ ಹಿಂದೆ ಬೈಕ್ಗೆ ಲಾರಿ ಡಿಕ್ಕಿ ಹೊಡೆದ ಪರಿಣಾಮ ಡಿಸ್ಕ್ ಸಮಸ್ಯೆಯಾಗಿದ್ದು, ಅವರಿಗೆ ಚಿಕಿತ್ಸೆಗೆ ಹಣವಿಲ್ಲದೆ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಅವರಿಗಾಗಿ ಚಿತ್ರದುರ್ಗದ ತರಾಸು ರಂಗಮಂದಿರದಲ್ಲಿ ಜನವರಿ ಆರರಂದು ಕಿವುಡ ಮಾಡಿದ ಕಿತಾಪತಿ ಎಂಬ ಹಾಸ್ಯಭರಿತ ನಾಟಕವನ್ನ ಕಲಾವಿದೆ ಕಲ್ಪನಾರ ಸಹಾಯಾರ್ಥ ಪ್ರದರ್ಶನ ಮಾಡಲಾಗುತ್ತಿದೆ ಎಂದು ರೇಷ್ಮಾ ಸಿ ಅಳವಂಡಿ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಬುಧವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ವೃತ್ತಿ ರಂಗಭೂಮಿ ಕಲಾವಿದೆ ಕಲ್ಪನಾ ನಾಕೋಡಿಯವರ ಶಸ್ತ್ರಚಿಕಿತ್ಸೆಗಾಗಿ ಸಹಾಯಾರ್ಥವಾಗಿ ಆ, ಚಿತ್ರದುರ್ಗ ನಗರದ ತರಾಸು ರಂಗಮಂದಿರದಲ್ಲಿ ಆರನೇ ತಾರೀಕು ಸಾಯಂಕಾಲ ಆರು ಮೂವತ್ತಕ್ಕೆ ಕೇವಲ ಒಂದೇ ಒಂದು ಪ್ರದರ್ಶನ ನಾಟಕ, ದಿವಂಗತ ಕೆ ಎನ್ ಸಾಳುಂಕೆ ವಿರಚಿತ ನಾಟಕ ಕಿವುಡ ಮಾಡಿದ ಕಿತಾಪತಿ. ಈ ನಾಟಕದಲ್ಲಿ ಹೆಸರಾಂತ ಉತ್ತರ ಕರ್ನಾಟಕದ ಕಲಾವಿದರಿಂದ ಅಭಿನಯಿಸ್ತಾ ಇದ್ದಾರೆ. ದಯವಿಟ್ಟು ಸುತ್ತಮುತ್ತ ಹಳ್ಳಿಯ ಜನತೆ, ರೈತ ಬಂಧು ಬಾಂಧವರು, ಕಲಾ ಪೋಷಕರು, ಚಿತ್ರದುರ್ಗದ ಮಹಾನಗರದ ಜನತೆ ಕಲೆಯನ್ನು ಪ್ರೋತ್ಸಾಹಿಸಬೇಕು, ಕಲೆಗೆ ಬೆಲೆ ಕೊಟ್ಟು ಕಲಾವಿದರಿಗೆ ಸಹಾಯ ಸಹಕಾರ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ವಿನಂತಿ.
ಆಗಿದೆ. ಅದಕ್ಕೆ ಶಸ್ತ್ರಚಿಕಿತ್ಸೆ ಆಗಬೇಕಂತ ಡಾಕ್ಟ್ರ್ ಹೇಳ್ತಾ ಇದ್ದಾರೆ.
ಒಂದು ನಿಮಿಷ. ಯಾರು ಯಾರು
ಅದ್ರ ಸಲುವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇನೆ.
ಎಷ್ಟಾಗುತ್ತಂತೆ ಮೇಡಮ್ ಅದು?
ಸರ್, ಈಗ ಡಾಕ್ಟ್ರ್ ಹೇಳೋದು ನೋಡಿದ್ರೆ ಸುಮಾರು ಒಂದೂವರೆ ಲಕ್ಷ ಹೇಳಿದ್ದಾರೆ ಸರ್, ಹೈಟೆಕ್ ಹಾಸ್ಪಿಟ್ಲಿಂದ. ಅದು ಇನ್ನೂ ಸಕ್ಸಸ್ ಆಗುತ್ತೋ ಇಲ್ಲ ಹೇಳೋಕ್ಕಾಗಲ್ಲ. ಮಾಡ್ತೀವಿ ನಾವು, ನಿಮ್ಮ ಹಣೆ ಬರ ಚೆನ್ನಾಗಿದ್ದರೆ ಸಕ್ಸಸ್ ಆಗುತ್ತೆ, ಇಲ್ಲಾಂದ್ರೆ ಏನು ಮಾಡೋಕ್ಕಾಗಲ್ಲ, ಅಂತೂ ಇಷ್ಟು ಖರ್ಚಾಗುತ್ತೆ ಅಂತ ಹೇಳಿದ್ದಾರೆ ಸರ್. ಆದ ಕಾರಣ ಮತ್ತು ನಮಗೆ ಬೇರೆ ದಾರಿ ಇಲ್ಲ. ಈ ಕಲಾವಿದರು ಭಾಳ ಕಷ್ಟದಲ್ಲಿದ್ದೀವಿ, ರಂಗಭೂಮಿ ಅನ್ನೋದು ನಶಿಸಿ ಹೋಗ್ತಾ ಇದೆ. ಆದ ಕಾರಣ ಈ ಒಂದು ಕಾರ್ಯಕ್ರಮದಿಂದಾಗಲಿ ನಮ್ಮ ರೈತರ ಮುಖಂಡರು ಭೂತಯ್ಯನವ್ರಿಗೆ ಬೇಡ್ಕೊಂಡಾಗ ಆಯಿತು, ನನ್ನ ಕೈಲಾದಷ್ಟು ಸಹಾಯ ಮಾಡಿಸ್ಕೊಡ್ತೀನಿ ಬನ್ನಿ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದು ಸರ್.
ಸರ್, ರಂಗಭೂಮಿ ಕಲಾವಿದರಿಗೆ ಐವತ್ತೆಂಟು ವರ್ಷ ಆಗೋವರೆಗೂ ಮಾಶಾಸನ ಸಿಗೋದಿಲ್ಲ. ಐವತ್ತು ವರ್ಷ ನಾವು ದಾಟೋದಿಲ್ಲ, ನಿಧಿಗೆಟ್ಟು ಡ್ರಾಮಾ ಮಾಡಿ ಎಲ್ಲ.